ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲಪಕ್ಷೆ. ಇಂದು ಚತುರ್ಥಿ ತಿಥಿ ಮತ್ತು ಇಂದು 1ನೇ ತಾರೀಕು ಏಪ್ರಿಲ್, ಭರಣಿ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ನಾವು ಮೇಷ, ಮಿಥುನ, ತುಲಾ, ವೃಶ್ಚಿಕ ಹಾಗೂ ಕುಂಭ ಈ 5 ರಾಶಿಗಳಿಗೆ ಅತ್ಯುತ್ತಮವಾದಂತಹ ಫಲವನ್ನು ಹೇಳ್ತಾ ಇದ್ದೇವೆ. ಮೇಷರಾಶಿಯಲ್ಲಿ ಚಂದ್ರ ಇದ್ದಾನೆ. ಈ ಹೇಳಿದಂತಹ 5 ರಾಶಿಗಳಿಗೆ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಅದರಿಂದ ಆತ್ಮವಿಶ್ವಾಸದಿಂದ ಕಾರ್ಯದಲ್ಲಿ ಹೆಚ್ಚಿನ ಪ್ರಗತಿ ಉಂಟಾಗತ್ತೆ. ಮೇಷರಾಶಿಯಲ್ಲಿ ಚಂದ್ರ ಇರೋದ್ರಿಂದ ಇದು ಚಂದ್ರಮಂಗಳ ಯೋಗ. ಮೇಷರಾಶಿಯಲ್ಲಿ ಅದರ ಚಂದ್ರಮಂಗಳ ಯೋಗದ ಒಂದು ಪ್ರತಿಫಲ ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ಮೇಷರಾಶಿಯ ಅಧಿಪತಿ ಕುಜ ಆಗಿರ್ತಾನೆ. ಚಂದ್ರನಿಗೆ ಇಂದು ವಿಶೇಷವಾದಂತಹ ಒಂದು ಸಂತೋಷ ಇಲ್ಲಿ ಇರುತ್ತೆ. ಆದ್ದರಿಂದ ಇವತ್ತು ಎಲ್ಲರಿಗೂ ಕೂಡ ಮನಸ್ಸಿನಲ್ಲಿ ಒಂದು ನಿರ್ಮಲತೆ ಇರುತ್ತೆ. ಈ ಹೇಳಿದ 5 ರಾಶಿಗಳಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ಮತ್ತು ಕಾರ್ಯಕ್ಷೇತ್ರದಲ್ಲಿ ಈ ಮನಸ್ಸಿನಲ್ಲಿರುವ ನಿರ್ಮಲತೆಯಿಂದ ನೀವು ಹೆಚ್ಚಿನ ಯಶಸ್ಸನ್ನು ಸಾಧಿಸಬಹುದು. Machinery, infrastructure, heavy industries, heavy metal industries ಮತ್ತು ಹೆವಿ ಮಷಿನರಿ ಇಂಥದಕ್ಕೆ ಸಂಬಂಧಿಸಿದ್ದು ಮತ್ತು ಹಾರ್ಡ್ವೇರ್ ಇಂಡಸ್ಟ್ರಿ ಇಂತಹ ಉದ್ಯಮಗಳಲ್ಲಿ ಇರೋರಿಗೆಲ್ಲರಿಗೂ ಇದು ಬಹಳ ಯಶಸ್ಸು ಕಾರ್ಯಕ್ಷೇತ್ರದಲ್ಲಿ ಕಾದಿದೆ. ವೃಷಭ, ಕರ್ಕ, ಕನ್ಯಾ ಹಾಗೂ ಮಕರ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ ಇದೆ ಎಂದು ಮನಸ್ಸಿಗೆ ಅಷ್ಟೊಂದು ಒಳ್ಳೆಯದೇನೂ ಆಗೋದಿಲ್ಲ. ಆದರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಗ್ರವಾದಂತಹ ಭಾವನೆಗಳನ್ನು ಆಚೆ ಹಾಕಿಬಿಡೋದು ಒಳ್ಳೆಯದು. ಕೌನ್ಸಿಲಿಂಗ್ ಅಥವಾ ಧ್ಯಾನಾದಿಗಳನ್ನು ಮಾಡಿ ಮನಸ್ಸಿಗೆ ನೆಮ್ಮದಿ ತಂದುಕೊಳ್ಳೋದು ಅತಿ ಮುಖ್ಯವಾಗುತ್ತೆ. ಯಾರ್ಯಾರು computer related industry, fire extinguisher ಅದಕ್ಕೆ ಸಂಬಂಧಿಸಿದ್ದು, ನೀರಿಗೆ ಸಂಬಂಧಿಸಿದ್ದು ಇಂತಹ ಉದ್ಯಮಗಳಲ್ಲಿ heavy metal weapons manufacturing, metallic manufacturing industry ಇಂತಹದ್ರಲ್ಲಿ ಇರೋರಿಗಂತೂ ಇವತ್ತು ಬಹಳ ಹುಷಾರಾಗಿರಿ, ಅಪಘಾತಗಳನ್ನು ಮಾಡ್ಕೋಬೇಡಿ. ಮತ್ತು ಇನ್ನು ಸಿಂಹ, ಧನು ಹಾಗೂ ಮೀನ ಈ ರಾಶಿಗಳಿಗೆ ಸ್ವಲ್ಪ ಸಾಧಾರಣ ಫಲ ಇದೆ. ಕೆಟ್ಟದೇನೂ ಆಗೋದಿಲ್ಲ, ಆದರೆ ಒಳ್ಳೆಯದು ಮುಂದುವರಿಯೋದ್ರಿಂದ ಇದನ್ನು ನೀವು ಉತ್ತಮ ಅಂತಲೇ ತಿಳ್ಕೋಬಹುದು. ಆದರೆ ನಿಮಗೆ ಬೇಕಾದಂತಹ ಅತಿ ಹೆಚ್ಚಿನ ಯಶಸ್ಸು, ಅತೀ ನೆಮ್ಮದಿ ಇದ್ಯಾವುದನ್ನು ಪ್ರಾಪ್ತಿಯಾಗದೇ ಇರಬಹುದು. ಇದೊಂದು ಸಾಮಾನ್ಯ ದಿನವಾಗಿರುತ್ತೆ. ಪುನಃ ನಾನು ನಾಳೆ ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಗೀತಾ ಶ್ಲೋಕಗಳನ್ನು ಪಠನ ಮಾಡಿ ಮತ್ತು ಗ್ರಹಶಾಂತಿ ಸ್ತೋತ್ರಗಳನ್ನು ಕಲ್ತ್ಕೊಂಡು ಅದನ್ನು ಮನನ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.